ಜಮೀನಿನಲ್ಲಿ ಅನಧಿಕೃತವಾಗಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಏನೋ ಬಡ ದಲಿತರ ಜಮೀನಿನಲ್ಲಿ ಅನಧಿಕೃತ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣವಾಗಿದೆ. ರೈತನ ಜಮೀನಿನಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಸಿದ್ದರಾಮ ಹೊಸಮನಿ ತಂದೆ ನೀಡಿದ್ದ ಜಾಗ ದುರುಪಯೋಗ ಆಗಿರುವಂತದ್ದು. ಐದು ಐದು ಗುಂಟೆ ಜಾಗ ದಾನಪತ್ರವನ್ನ ಮಾಡಿಸಿ ಹಣ ನೀಡದೆ ಉಂಡೆ ನಾಮವನ್ನ ಹಾಕಿದ್ದಾರೆ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನಾಗನೂರಲ್ಲಿ ನಡೆದಿರುವಂತಹ ಘಟನೆ ಇದು. ಹದಿನೈದು ವರ್ಷಗಳಿಂದ ಅಧಿಕಾರಿಗಳು ಸತಾಯಿಸ್ತಾ ಇದ್ದಾರೆ. ಖರೀದಿ ಪ್ರಕ್ರಿಯೆ ಮುಗಿಸದೆ ಅನಧಿಕೃತವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ನನ್ನ ತಂದೆಯಿಂದ ಜಾಗ ಬರೆಸಿಕೊಂಡು ಅನ್ಯಾಯ ಮಾಡಿದ್ದಾರೆ ಅಂತ ಈಗ ಆಕ್ರೋಶ ವ್ಯಕ್ತವಾಗಿದೆ. ಎರಡು ವರ್ಷಗಳಿಂದ ಪರಿಹಾರ ಹಣಕ್ಕೆ ಬಹಳಷ್ಟು ಹೋರಾಟ ನಡೆಸ್ತಾ ಇದ್ರು. ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಕೂಡ ನಡೆಸಿರುವಂತದ್ದು. ಏಪ್ರಿಲ್ ಒಂದನೇ ತಾರೀಕು ಹಣ ನೀಡೋದಾಗಿ ಹೇಳಿದ್ದಾರೆ ಅನ್ನೋ ಒಂದು ಮಾತು ಕೂಡ ಲಭ್ಯವಾಗಿದೆ. ಈಗ ಹದಿನೈದು ವರ್ಷದಿಂದ ಪರಿಹಾರ ನೀಡಿಲ್ಲ, ಈಗ್ಲಾದ್ರೂ ಕೊಡಿ ಅಂತ ಅವರು ಕೇಳಿರುವಂತದ್ದು. ಈಡನ್ಸ್ ಜೊತೆ ನೊಂದ ರೈತ ಸಿದ್ದರಾಮ ಹೊಸಮನಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಂದು ಲಕ್ಷದ ಐವತ್ತು ಸಾವಿರ ಹಣ ನೀಡೋದಾಗಿ ಅಧಿಕಾರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ರು. ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘ ಈಗ ಅವರಿಗೆ ಬೆಂಬಲವಾಗಿ ನಿಂತಿದೆ, ಬೆಂಬಲವನ್ನ ಕೊಟ್ಟಿದೆ. ಹಣ ಕೊಡಿಸುವ ಭರವಸೆ ಬಳಿಕ ಗ್ರಾಮ ಪಂಚಾಯಿತಿ ಕಚೇರಿಯನ್ನ ಈಗ ಓಪನ್ ಮಾಡಲಾಗಿದೆ. ಸದ್ಯ ರೈತ ಮುಖಂಡರ ಭೇಟಿಯಿಂದ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಎಷ್ಟೋ ವರ್ಷಗಳಿಂದ ನಡೆದಿರುವಂತಹ ಸಮಸ್ಯೆ ಇದು. ಆ ಜಮೀನಿನಲ್ಲಿ ಅನಧಿಕೃತವಾಗಿ ಗ್ರಾಮ ಪಂಚಾಯತಿ ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ ನೋಡಿ, ರೈತ ಸಿದ್ದರಾಮ ಹೊಸಮನಿ ಇವರು ಜಮೀನಿನಲ್ಲಿ ಕಟ್ಟಡ ನಿರ್ಮಾಣವಾಗಿರುವಂತದ್ದು. ಆ ಸಿದ್ದರಾಮ ಹೊಸಮನಿ ತಂದೆ ನೀಡಿದಂತಹ ಜಾಗವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಐದು ಗುಂಟೆ ಜಾಗವನ್ನ ದಾನಪತ್ರ ಮಾಡಿಸಿ ಹಣ ನೀಡದೆ ಉಂಡೆ ನಾಮವನ್ನ ಹಾಕಿದ್ದಾರೆ ಅಧಿಕಾರಿಗಳು ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಇನ್ನು ಖರೀದಿ ಪ್ರಕ್ರಿಯೆ ಮುಗಿಸದೆ ಅನಧಿಕೃತವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಿ ಹಣ ನೀಡದೆ ಅಧಿಕಾರಿಗಳು ಅಲ್ದಾಡಿಸ್ತಾ ಇದ್ದಾರೆ. ನನ್ನ ತಂದೆಯಿಂದ ಜಾಗ ಬರೆಸ್ಕೊಂಡು ಅನ್ಯಾಯ ಮಾಡಿದ್ದಾರೆ. ಎರಡು ವರ್ಷಗಳಿಂದ ಪರಿಹಾರ ಹಣಕ್ಕೆ ನಾನು ಅಲೆದು ಅಲೆದು ಸಾಕಾಗಿದೆ. ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ದೀವಿ. ಏಪ್ರಿಲ್ ಒಂದನೇ ತಾರೀಕು ಹಣ ಕೊಡೋದಾಗಿ ಹೇಳಿದ್ರು. ಹದಿನೈದು ವರ್ಷದಿಂದ ಪರಿಹಾರ ನೀಡಿಲ್ಲ, ಈಗ್ಲಾದ್ರೂ ಕೊಡ್ಲಿ ಅಂತ ಈಡನ್ಸ್ ನ್ಯೂಸ್ ಜೊತೆ ನೊಂದ ರೈತ ಅಳಲನ್ನ ತೋಡ್ಕೊಂಡಿರುವಂತದ್ದು. ಒಂದು ಲಕ್ಷದ ಐವತ್ತು ಸಾವಿರ ಹಣ ನೀಡೋದಾಗಿ ಅಧಿಕಾರಿಗಳು ಒಪ್ಪಿಗೆಯನ್ನ ಪಡ್ಕೊಂಡಿದ್ರು. ಆದರೆ ಆ ಒಪ್ಪಿಗೆಗೆ ತಕ್ಕಂಗೆ ಇನ್ನೂ ಹಣವನ್ನ ಕೊಟ್ಟಿಲ್ಲ ಅನ್ನೋದು ಆ ರೈತನ ಅಳಲಾಗಿದೆ. ಇನ್ನು ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘ ಬೆಂಬಲ ಕೂಡ ವ್ಯಕ್ತಪಡಿಸಿದೆ ರೈತರಿಗೆ. ಭರವಸೆ ಬಳಿಕ ಈಗ ಗ್ರಾಮ ಪಂಚಾಯತಿ ಕಚೇರಿಯನ್ನ ಓಪನ್ ಮಾಡಲಾಗಿದೆ.
ನಮ್ಮದೇ ಅದ ಇದು, ಊರ ನಮ್ದೇ ಅದ. ಇಲ್ಲಿ ಬಂದವ ನಮ್ಮವ್ರನ್ನೇ ಎಲ್ಲ, ಅವ್ವ ನಮ್ಮ ಅಕ್ಕ ನಮ್ಮ ತಂಗಿಗಳು ಅದಾರ ಇಲ್ಲಿ.
ತನಕ ಕದ ತೆಗಿದಿಲ್ಲ. ಖರೀದಿ ಮಾಡ್ಕೊಂಬರ್ರಿ, ಕದ ತೆಗಿತಾನೆ, ಅಲ್ಲಿ ತನಕ ತೆಗಿದಿಲ್ಲ.
ಅಲ್ಲಿ ನಾವು ಬಂದ್ ಹೇಳ ಏನಾಗ್ತದ ಆಗ.
ಬರೀ ಇದ ನಮೂನೆ ಮಾಡ್ಕೊಂಬಂದ್ರಿ ನೀವು ನನಗ.
ನಾ ಮಾಡಿಯಲ್ಲ, ನೀ ಮಾಡ್ಕೊಂಡೀಯ.
ಮತ್ ನೀವ ನೀವ ರಬರ್ಸಲ ಬಂದ್ರಿ, ನೀವ ಮಾಡಿ ಗಾಡಿದ
ಈಗ ಬರ್ದ ಒಂದ್ ಮಿನಿಟ್ ಇದು ಪಿ ಡಿ ಅವ್ರು ಎಲ್ಲದಾರಿ?
ನಮ್ಮ ನಮ್ಮ ಆಡಳಿತಿಗೆ ನೀ ತೊಂದರೆ ಮಾಡಿ ನಾವು ಕಂಪ್ಲೇಂಟ್ ಕೊಡೋರ, ನಾವ್ ಇದ್ದು ಹೇಳಾರ
P D P D P D P D
ಏ ಕೊಡೋರ್ ಹೋರ ಎಫ್ ಆರ್ ಮಾಡಿಸ್ರ ಮಾಡಿಸ್ರಿ.
ಕೊಟ್ರ ಕೊಡತ್ತವ.
ಅದು
ಯಾರು ಬಂದಿರ್ತಾರ ಅವ್ರ ಮ್ಯಾಲ ಕೊಡವನ, ಅಟ್ರು ಮ್ಯಾಲ.
ಹೋಗ್ ಕೊಡೋರ.
ಈಗ ಸದ್ ಅಲ್ಲ, ಈಗ ಸದ್ ಆ ಎಫ್ I R ಬಿಡ, ಅವನ್ನೆಲ್ಲ ಕೇಸ್ ಬಿಡ ಹೋರಾಟ
ಕೊಡ್ರಿ, ನಾವು ಬಂದಿಲ್ಲ, ಅವ್ರ ಯಾಕೆ ಕೊಡ್ರಿ? ಬಸ್ಸು ಸರ್ಕಾರ ಇವತ್ತ ಕೊಡ್ರಿ ನನ್ನ
ಹ್ಮ್
ಮಾಡ್ತಾರು.
ಕಂಪ್ಲೇಂಟ್ ನನ್ನ ಮ್ಯಾಗ.
ಬೈ ಬೈ.
ನಮ್ಮ ಆಡಳಿತ ತೊಂದರೆ ಮಾಡಿ ನಾವು ಕೊಡಾರ್ನ.
ಹಾ, ಕೊಡ್ರಿ, ಇವತ್ತ ಕೊಡ.
ಮಾಡೋರ್ಗ
ಅದ್ ನೀವು ಒಬ್ಬ ಇಲ್ಲ, ಹದಿನಾರು ಸಾವಿರ ಜನಸಂಖ್ಯೆ ಐತಿ ನಮ್ಮ ಊರಾಗ.
ಅಲ್ಲಲ್ರ,
ಮಾಡು ಮಾಡು, ಇನ್ ಇಪ್ಪತ್ತು
ನೀವು ನೀವು
ನೀವೆಲ್ಲಾನು ಕರ್ಕೊಂಡ್ ಎಫ್
ಇವತ್ತ ಕೊಡ್ರಿ
ಮೆಂಬರ್ ಆಗಿ ಈ ತರ ಮಾತಾಡೋದಲ್ಲ,
ನೀ ನನಗ ನೀ ನಿಮ್ಮ ಊರ ನೋಡ್ಕೊ, ನಮ್ಮ
ಹಾ,
ಈ ತರ ಮಾತಾಡೋದಲ್ಲ,
ಊರ ನೋಡ್ಬೇಡ ನೀ.
ಅಲ್ಲಲ್ರ,
ಇದು ಮೆಂಬರ್ ಅವ್ರ ಪದ್ಧತಿ ಅಲ್ಲ.
ನೀವೆಲ್ಲಾನು ಕರ್ಕೊಂಡ್ ಎಫ್ I R ಮಾಡಿ
ಮಾತಾಡೋ ಪದ್ಧತಿ
ಅವ್ರ ಊರಾಗ ಬಂದಾಗ ಅವ್ರು ನೋಡ್ಕೊಳ್ಳೋದು, ಇವ್ರ ಊರಾಗ ಬಂದ್ರೆ ಇವ್ರು ನೋಡ್ಕೊಳ್ಳೋದು, ಏನಿದೆ?
ಏನ ಎಲ್ಲ ಊರಿಗೆ ಎಲ್ಲಾರು ಒಂದ್ ನೀರ್ ಹೋಗಬೇಕ.
ಹಾ, ಎಲ್ಲಾರು ಎಲ್ಲಾರು ಕರ್ಕೊಂಬರ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಆ ಬಡ ರೈತನ ಜಮೀನಲ್ಲಿ ಅನಧಿಕೃತವಾಗಿ ಗ್ರಾಮ ಪಂಚಾಯತಿ ಕಟ್ಟಡ ಆಗಿದೆ. ಅವ್ರ ತಂದೆ ಕಾಲದಲ್ಲಿ ಅವರು ಅದನ್ನ ಈಸ್ಕೊಂಡಿರ್ಬೋದು, ಆದ್ರೆ ಇನ್ನೂ ಕೂಡ ಹಣವನ್ನ ಕೊಟ್ಟಿಲ್ಲ. ಇದ್ರ ವಿರುದ್ಧ ಈಗ ರೈತ ಕೂಡ ಬಹಳಷ್ಟು ಹೋರಾಟ ನಡೆಸ್ತಾ ಇರುವಂತದ್ದು. ಏನ್ ಇತ್ಯರ್ಥಗೊಳಿಸಿದ್ದಾರೆ ಈಗ ಅಂತ?
ರಚನಾ ಅವರೇ, ಸುಮಾರು ಹತ್ತು ವರ್ಷದ ಹಿಂದಿನ ಒಂದು ಘಟನೆ ಇದು. ಅವರು ಒಬ್ಬ ಬಡ ರೈತ, ಸಾಮಾನ್ಯವಾಗಿ ಸರ್ಕಾರದ ಆದೇಶದ ಪ್ರಕಾರ ಒಬ್ಬ ದಲಿತ ಕುಟುಂಬದ ಜಮೀನನ್ನ ಯಾರು ಕೂಡ ಅದನ್ನ ತಗೊಳ್ಳಿಕ್ಕೆ ಆಗುದಿಲ್ಲ, ಅದು ಸರ್ಕಾರದ ಆದೇಶ ಇದೆ. ಆದ್ರೂ ಕೂಡ ಸಾರ್ವಜನಿಕರು, ಗ್ರಾಮಸ್ಥರೆಲ್ಲ ಸೇರಿ ಆ ಒಬ್ಬ ಅನಕ್ಷರಸ್ಥ ವ್ಯಕ್ತಿಯಿಂದ ಒಂದು ಐದು ಗುಂಟೆ ಜಾಗ ಒಂದು ಸಾರ್ವಜನಿಕರು ಉಪಯೋಗಕ್ಕಾಗಿ ಅಂತ ತಗೊಂಡಿದ್ದದು ಹತ್ತು ವರ್ಷದ ಕೆಳಗಡೆ. ಅದಾದ ನಂತರ ಅವರು ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಅವರು ಅವರ ತಂದೆಯವರು ತೀರ್ಕೊಂಡು ಹೋಗಿದ್ದಾರೆ. ತೀರ್ಕೊಂಡಾದ ನಂತರ ಅವ್ರು ಏನ್ ಮಾಡಿದ್ದಾರೆ, ಸಾರ್ವಜನಿಕರ ಉಪಯೋಗಕ್ಕಾಗಿ ತಗೊಂಡಂತ ಜಾಗನ ಪಂಚಾಯತಿಗೆ ಬಿಟ್ಕೊಟ್ಟು ಪಂಚಾಯತಿ ಸದಸ್ಯರೆಲ್ಲ ಸೇರ್ಕೊಂಡು ಒಂದಿಟ್ಟು ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ. ಆ ಪಂಚಾಯತಿ ಕಟ್ಟಡನ್ನ ಯಾವುದೇ ರೀತಿ ದಾಖಲೆಗಳಿಲ್ಲದೇನೆ ಆ ಪಂಚಾಯತಿ ಕಟ್ಟಡ ನಿರ್ಮಿಸಿರುವಂತದ್ದು ಅಲ್ಲಿ. ಇವರು ಅದನ್ನ ಅವರ ಅವರಿಂದ ದಾನಪತ್ರ ಅಂತ ಬರ್ಸ್ಕೊಂಡಿದ್ದಾರೆ. ಅದನ್ನ ಖರೀದಿ ಪರ್ಪ ಇದು ಅದೇನ್ ಪ್ರೊಸೆಸ್ ಇದು ಅದನ್ನ ಯಾವುದನ್ನು ಮಾಡದೆ, ಆ ಯಾವ್ದು ದಾಖಲೆಗಳನ್ನು ನೋಡದೆ ಒಂದು ಸರ್ಕಾರಿ ಕಟ್ಟಡನ್ನ ಆ, ಅಧಿಕಾರಿಗಳಿರ್ಬೋದು ಮತ್ತು ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಇವರೆಲ್ಲರೂ ಒಂದು ಏನೋ ಅಂತಾರಲ್ಲ ಅದು ಗೊಡ್ಡು ಬೆದರಿಕೆ ಹಾಕಿ ಆ ಆ ಕಟ್ಟಡವನ್ನ ನಿರ್ಮಾಣ ಮಾಡಿ ಆ ಪಂಚಾಯತಿಯನ್ನ ಉಪಯೋಗ ಮಾಡ್ತಾ ಬಂದಿದ್ದಾರೆ. ಅದು ಈಗ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಅವ್ರ ಮಗ, ಅವ್ರಿಗೆ ವಾರಸುದಾರ ಇರುವಂತ ಅವ್ರ ಮಗ ಅದಕ್ಕೆ ಹೋರಾಟನ್ನ ಮಾಡ್ತಾ ಮಾಡ್ತಾ ಬಂದ್ರು ಕೂಡ ಹಲವಾರು ಭರವಸೆಗಳನ್ನು ಕೊಡ್ತಾ ಅವನಿಗೆ ಅನ್ಯಾಯ ಮಾಡ್ತಾ ಬಂದಿದ್ದಾರೆ. ಇದಾದ್ಮೇಲೆ ಅವರು ನಮ್ಮ ಗಮನಕ್ಕೆ ಈಗ ಎರಡು ದಿವಸದ ಹಿಂದ್ಗಡೆನೆ ಒಂದು ಬೀಗವನ್ನು ಹಾಕಿ ಒಂದು ಉಗ್ರವಾದ ಹೋರಾಟನ್ನ ಆ ವ್ಯಕ್ತಿಯನ್ನ ಆ ವ್ಯಕ್ತಿ ಹಮ್ಮಿಕೊಂಡಿದ್ದು ಹಮ್ಮಿಕೊಂಡಿದ್ದಾರೆ ರಚನಾ ಅವರೇ. ಅದಾದ ನಂತರ ನಮ್ಮ ವಾಹಿನಿಯ ಗಮನಕ್ಕೆ ಅದನ್ನ ತಗೊಂಡು ಬಂದು ಅದ್ರ ಜೊತೆಗೆ ಅವರು ರೈತ ಹೋರಾಟಗಾರರ ಗಮನಕ್ಕೆ ತಂದಾಗ ನಾವೆಲ್ಲರೂ ಸೇರಿ ಅಲ್ಲಿ ಹೋಗಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದಾಗ ಅವರು ಮಾರ್ಚ್ ಏಪ್ರಿಲ್ ಒಂದನೇ ತಾರೀಕಿನವರೆಗೂ ಗಡುವನ್ನ ಕೇಳಿ ಕೇಳ್ಕೊಂಡು ಅವರಿಗೆ ಪರಿಹಾರ ಕೊಡುವುದಾಗಿ ಭರವಸೆ ಕೊಟ್ಟ ನಂತರ ಅಲ್ಲಿ ಆ ಚಾವಿಯನ್ನು ತೆಗೆದು ಪಂಚಾಯತಿಯನ್ನು ಓಪನ್ ಮಾಡಿರುವಂತದ್ದು.
ಓಕೆ, ಈಗ ಭರವಸೆ ಭರವಸೆಯಾಗಿ ಉಳಿಯುತ್ತಾ ಇಲ್ಲ ಹಣವನ್ನ ಕೊಡ್ತೀವಿ ಅಂತ ಹೇಳಿದಾರ ಹೆಂಗೆ ಅಂತ?
ಇಲ್ಲಿವರೆಗೂ ಕೂಡ ಅವರು ಮಾತು ಕೊಟ್ಟಂಗೆ ಯಾವ್ದು ನಡ್ಕೊಂಡಿಲ್ಲ ಅಂತಾನೆ ಅವನು ಬೀಗ ಹಾಕಿ ಹೋರಾಟಕ್ಕೆ ಇಳಿದಿದ್ದ ಹೊಸಮನಿ ಅನ್ನುವಂತ ಒಬ್ಬ ಬಡ ರೈತ. ಈಗ ಅದನ್ನ ಈಗೂ ಕೂಡ ಅವರು ಭರವಸೆನ ಕೊಟ್ಟಿದ್ದಾರೆ. ಅದು ಏಪ್ರಿಲ್ ಒಂದರೊಳಗೆ ಅಕಸ್ಮಾತ್ ಅವರು ಏನಾದ್ರು ಅದು ಅವನಿಗೆ ಹಣ ಕೊಟ್ಟು ಅದನ್ನ ಸರಿಪಡಿಸದೆ ಹೋದ್ರೆ ಮತ್ತೆ ನಾವು ರೈತ ಮುಖಂಡರು ನಾವೇ ರೋಡಿಗಿಳಿದು ಹೋರಾಟ ಕೈಗೊಳ್ತೇವೆ ಅಂತ ರೈತ ಮುಖಂಡರು ನಮ್ಮ ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ.
ಓಕೆ, ಧನ್ಯವಾದ ಶಶಿಕಾಂತ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಈ ಸಂಬಂಧ ಏನು ಬಡ ರೈತನ ಜಮೀನಿನಲ್ಲಿ ಅನಧಿಕೃತವಾಗಿ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣವಾಗಿದೆ. ಅವರು ಕೂಡ ಪ್ರತಿ ಸಲ ಅಧಿಕಾರಿಗಳ ಭರವಸೆಗೆ ಬೇಸತ್ತು ಕೊನೆಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ರೈತ ಮುಖಂಡರಿರ್ಬೋದು, ಜೊತೆಗೆ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾತುಕತೆಯನ್ನ ನಡೆಸಿ ಏಪ್ರಿಲ್ ಒಂದನೇ ತಾರೀಕುವರೆಗೂ ನಮ್ಗೆ ಗಡುವನ್ನ ಕೊಡಿ, ನಾವು ಹಣವನ್ನು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಆದ್ರೆ ಇದುವರೆಗೂ ಅವ್ರು ಯಾವುದೇ ಭರವಸೆಗಳನ್ನ ಈಡೇರಿಸಿಲ್ಲ, ಭರವಸೆ ಭರವಸೆಯಾಗೆ ಉಳಿದಿದೆ. ನೋಡೋಣ ಈಗ ಅವರು ಭರವಸೆ ಯಾವ ರೀತಿ ಈಡೇರಿಸ್ತಾರೆ, ಕೊಟ್ಟಿರುವಂತ ಗಡುವಿನಲ್ಲಿ ಅವ್ರಿಗೆ ರೈತನಿಗೆ ಹಣವನ್ನ ಕೊಡ್ತಾರಾ ಇಲ್ಲ ಮುಂದಿನ ದಿನಗಳಲ್ಲಿ ರೈತರು ಜೊತೆಗೆ ಆ ಹೋರಾಟಗಾರರು ಏನಿದ್ದಾರೆ ಅವ್ರು ಯಾವ ರೀತಿ ಹೋರಾಟವನ್ನ ನಡೆಸ್ತಾರೆ ಅಂತ.
ಬೈಲೊಂಗಲ್ದಾಗ ಇರ್ತಾರ. ನಮ್ಮ ನೇಗಿಲ್ ಹೋಗಿ ರೈತ ಸಂಘ ಜಿಲ್ಲಾ ಅಧ್ಯಕ್ಷರು ಅದಾರ, ಗೊತ್ತಾ? ಇವ್ರು ಹಿಂದೂ ಸೈನಿಕರು ನಮ್ಮ ರೈತರು ಅದಾರು, ನಮ್ಮ ಹಿಂದೂ ಅದಾರು. ಒಟ್ಟು ಪ್ರಾಮಾಣಿಕವಾಗಿ ಈ ಪಂಚಾಯತ್ ನಮ್ಮದೇ ಅದ, ಇದು ಊರ ನಮ್ದಿದ. ಇಲ್ಲಿ ಬಂದ ನಮ್ಮವ್ರನ್ನೇ ಎಲ್ಲ ಅವ್ವ ನಮ್ಮ ಅಕ್ಕ ನಮ್ಮ ತಂಗಿಗಳು ಅದಾರ ಇಲ್ಲಿ.
ತನಕ ಕದಾ ತೆಗಿದಿಲ್ಲ. ಖರೀದಿ ಮಾಡ್ಕೊಂಬರ್ರಿ, ಕದಾ ತೆಗಿತಾನೆ, ಅಲ್ಲಿ ತನಕ ತೆಗಿದಿಲ್ಲ.
ಅಲ್ಲಿ ನಾವು ಬಂದ್ ಹೇಳ ಏನಾಗ್ತದ ನಾ ಮಾಡಿಯಲ್ಲ, ನೀ ಮಾಡ್ಕೊಂಡೀಯ.
ಬರೀ ಇದ ನಮೂನಿ ಮಾಡ್ಕೊಂಬಂದ್ರಿ ನೀವು ನನಗ. ಮತ್ ನೀವ ನೀವ ರಬ್ಬರ್ಸಲ ಬಂದ್ರಿ, ನೀವ ಮಾಡಿದ ಗಾಡಿ ಇದ.
ಈಗ ಬರ್ದ ಒಂದ್ ಮಿನಿಟ್, ಇಲ್ರಿ ಪಿ ಡಿ ಅವ್ರು ಎಲ್ಲದಾರಿ?
ನಮ್ಮ ನಮ್ಮ ಆಡಳಿತಿಗೆ ನೀವು ತೊಂದರೆ ಮಾಡಿ ನಾವು ಕಂಪ್ಲೇಂಟ್ ಕೊಡೋರ, ನಾವ್
P D O P D O
ಏ
ಇದ್ದ ಹೇಳೋರ
P D O P D O
ಕೊಡೋರು ಹೋರ F R ಮಾಡಿಸ್ರಿ, ಮಾಡಿಸ್ರಿ.
ಕೊಟ್ರ ಕೊಡತ್ತವ.
ಅದು
ಯಾರು ಬಂದಿರ್ತಾರ ಅವ್ರ ಮ್ಯಾಲ ಕೊಡವನ, ಅಟ್ರು ಮ್ಯಾಲ.
ಓ ಕೊಡೋರ
ಈಗ ಸದ್ಯ ಅಲ್ಲ, ಈಗ ಸದ್ ಆ ಎಫ್ I R ಬಿಡ, ಅವನ್ನೆಲ್ಲ ಕೇಸ್ ಬೇಡ, ಹೋರಾಟ
ಕೊಡ್ರಿ, ನಾವು ಬಂದೆ ಅವ್ರ ಯಾಕೆ ಕೊಡ್ರಿ? ಬಸ್ಸು ಸಾಕಾರ ಇವತ್ತ ಕೊಡ್ರಿ ಅವ್ನ
ಹ್ಮ್
ನೋಡ್ತಾರು ಬೈಲ
ಕಂಪ್ಲೇಂಟ್ ನನ್ನ ಮ್ಯಾಗ.
ನಮ್ಮ ಆಡಳಿತ ತೊಂದರೆ ಮಾಡಿ ನಾವು ಕೊಡೋರ್ನ.
ಹಾ ಕೊಡು, ಇವತ್ತ ಕೊಡ.
ಮಾಡ್ ಮಾಡೋರ್ ಇದ.
ಅದ್ ನೀವು ಒಬ್ಬ ಇಲ್ಲ, ಹದಿನಾರು ಸಾವಿರ ಜನಸಂಖ್ಯೆ ಐತಿ ನಮ್ಮ ಊರಾಗ.
ಅಲ್ಲಲ್ರ,
ಮಾಡು ಮಾಡು, ಈ ನೀ ಕೊಡು ಅವ್ನ ಮ್ಯಾಲ,
ನೀವು
ನೀವೆಲ್ಲಾನು ಕರ್ಕೊಂಡ್ ಎಫ್ I R
ಇವತ್ತ ಕೊಡು
ಒಂದು ಮೆಂಬರ್
ಮಾಡಿ
ನನ್ನ ಮ್ಯಾಗ ಕಂಪ್ಲೇಂಟ್.
ಮ್ಯಾಲ ಈ ತರ ಮಾತಾಡೋದಲ್ಲ,
ನೀ ನನಗ ನೀ ನಿಮ್ ಊರಾಗ ನೋಡ್ಕೊಂಡಿಲ್ಲ, ನಮ್ಮ ಊರಾಗ ನೋಡ್ಕೊಂಡಿಲ್ಲ.
ಹಾ ಹಾ
ಅಲ್ಲಲ್ರ,
ಇದು ಮೆಂಬರ್ ಅವ್ರ ಪದ್ಧತಿ ಅಲ್ಲ,
ಕೊಡ್ರಿ
ನೀವೆಲ್ಲಾನು ಕರ್ಕೊಂಡ್ ಎಫ್ I R ಮಾಡಿ
ಮಾತಾಡೋ ಪದ್ಧತಿ ಅಲ್ಲ ನಿಮ್ದು.
ಅವ್ರ ಊರಾಗ ಬಂದಾರ ಅವ್ರು ನೋಡ್ಕೊಳ್ಳೋದು, ಇವ್ರ ಊರಾಗ ಬಂದ್ರೆ ಇವ್ರು ನೋಡ್ಕೊಳ್ಳೋದು ಏನಿದೆ?
ಏನ ಎಲ್ಲ ಊರಿಗೆ ಎಲ್ಲಾರು ಒಂದ್ ನೀರ್ ಹೋಗಬೇಕ, ನೀರ್
ಹಾ, ಎಲ್ಲಾರು ಎಲ್ಲಾರು ಕಡಿಮೆ
ನಾವು ಹೋಗಬೇಕಾ?
ಕುಡಿಯಾಕ ಹೋಗಬೇಕ, ಎಲ್ಲಾ ಕಡೆ ಹೋಗ್ಬೇಕ.
ಹಾ
ನಮ್ಮ ಊರಾಗ ಇಲ್ಲ, ಅವ್ನ್ ತಪ್ಪು ಮಾಡಕ್ ನಾವು ನಾವು ಒಟ್ರು ಎಲ್ಲ ನಾವು
ಪ್ರಜಾಪ್ರಭುತ್ವ.
ಬರ್ಬೇಕ್ರಿ.
ಅವ್ನು ಓದ್ತಾವ್ರಿ.
ಅಲ್ರಿ, ಒಂಬತ್ತು ವರ್ಷ ಆತ ಓಡಿ.
ಮುಗಿಸಿ ನಿಮ್ ಊರಾಗ.
ಏನು ಈ ಸಂಬಂಧ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರಿದ್ದಾರೆ. ರವಿ ಪಾಟೀಲ್ ಅವರೇ, ಈಗ ಆ ಬಡ ರೈತನ ಜಮೀನಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ಅಂತೂ ನಿರ್ಮಾಣ ಆಗೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ರತಿಭಟನೆ ಮಾಡಿದ್ದಾರೆ, ಅನ್ಯಾಯ ಆಗಿದೆ ಅಂತ. ನಿಮ್ಮ ಸಮ್ಮುಖದಲ್ಲಿ ಒಂದು ಇತ್ಯರ್ಥ ಆಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು, ಏನಾಯ್ತು ಹೇಳ್ಬೋದಾ?
ಮೇಡಮ್, ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ರೈತ ಒಂದ್ ಎರಡು ದಿನ ಆಯ್ತು ಫೋನ್ ಹಚ್ಚಾತೈತಿ ನಮ್ಗೆ, ಬರ್ರಿ ಬರ್ರಿ ಸರ್ ಅಂತೇಳಿ.
ಹ್ಮ್
ಆಮೇಲೆ ಅವ್ರ ಹಳೆಯರ್ ಬಂದು ಹೊಳಿ ನಾಗಲಾಪುರದವರು ನಮ್ಮ ರೈತ ಸಂಘ ನೇಗಿಲೋಗಿ ರೈತ ಸಂಘದ ಸದಸ್ಯರದಾರ. ಅವರೆಲ್ಲ ನಮ್ಮ ಅವಾಗ ಈ ತರ ಅನ್ಯಾಯ ಆಗೈತ್ರಿ ಗೌಡ್ರ ಅಂತೇಳಿ ಅಧ್ಯಕ್ಷರ ಅಂತೇಳಿ ಅಂದಾಗ ನಾನು ಅಲ್ಲಿ ನಾನು ನಮ್ ಜಿಲ್ಲಾ ಅಧ್ಯಕ್ಷರ ಅಂತ ಶಂಕರ್ ಬೋಳಣ್ಣವ್ರ ಅವ್ರು ಸರ್ ಹೋದು.
ಹೇಳಿ sir. Hello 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 ಹಾ
ಹಲೋ
ಸರ್ ಹೇಳಿ, ಕೇಳಿಸ್ತಾ ಇದೆ.
ಹಲೋ
ಸರ್ ಹೇಳಿ, ಕೇಳಿಸ್ತಾ ಇದೆ.
ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟವ್ರಿ ಬಾಂಡ್ನ್ಯಾಗ ಸಹಿ ಮಾಡ್ಸ್ಕೊಂಡು ಇವ್ರ ಫಾದರ್ದ ಅಂತ ಹೇಳ್ತಾರ.
ಹಾ
ಆಮೇಲೆ ನಾ ಏನಂದೆ ಪಿ ಡಿ ಒಗ ಬಾಂಡ್ ತೊಗೊಂಬರ್ರಿ ತೋರಿಸ್ರಿ ಅಂತಂದ್ರೆ ಬಾಂಡ್ ಒಳಗೈತಿ ಅಂತಾರ್ರಿ ಅವ್ರ.
ಹಾ
ಬಾಂಡ್ನು ಆ ವ್ಯಕ್ತಿಗೆ ಆ ಕೊಡಕ್ ತಯಾರಿಲ್ಲ ನಮ್ಮ ರೈತಿಗ.
ಹಾ ಹ್ಮ್
ಆಮೇಲೆ ಈಗ ಒಂದು ವರ್ಷದ ಹಿಂದ್ಗಡೆ ಅಲ್ಲಿ ಸ್ಥಳೀಯ ಶಾಸಕರ ಜೋಡಿ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಆ ಆ ಗ್ರಾಮದ ಅವ್ರ ಗ್ರಾಮಸ್ಥರು ಅವ್ರು ಹೋಗ್ಯಾರ. ಅಲ್ಲಿ ಭೇಟಿ ಕೊಟ್ಟಾಗ ಅವರು ಈ ಇಂತಿಷ್ಟ ಒಂದು ಅಮೌಂಟು ಮತ್ತು ಒಂದು ಜನತಾ ಪ್ಲಾಟ್ ಅವ್ರಿಗೆ ಬಡವ್ರು ಅದಾರ, ಒಂದ್ ಮೂರ್ ಒಂದ್ ಮೂರ್ ಪ್ಲಾಟ್ ಅವ್ರ ಕುಟುಂಬಕ್ಕೆ ಅಂತ ಹೇಳಿ ಅಂದಾಗ ಅವರು ಓಕೆ ಆಗೈತಿ.
ಹಾ ಹಾ
ಓಕೆ ಆಗಿ ಪೇಪರ್ ಎಲ್ಲ ಇವರು ಐದು ಗುಂಟೆ ಖರೀದಿ ಆಗುತ್ತ. ಅದನ್ನ ಒಡದ್ಕ್ಯಾರ ಇವ್ರು ತಾಲೂಕ್ ಪಂಚಾಯತಿ ಇ ಆತು, ಪಿ ಡಿ ಆತು, ಮೆಂಬರ್ಗಳಾತು ಮಾಡ್ಕ್ಯಾರ ಅದನ್ನ ಸಹಿ ಮಾಡಕ್ ಕರಿಬೇಕಾಗಿತ್ತ.
ಹಾ
ಆದ್ರ ಅಲ್ಲಿ ಗ್ರಾಮಸ್ಥ ಏನಂದಾನು, ನೋಡ್ರಿ ನಮಗ್ ಅಡ್ಡಾಡಕ್ ದುಡ್ಡಿಲ್ಲ, ನಮ್ಗ್ ಇರುದನ್ನ ಮೂವತ್ತೊಂದ್ ಗುಂಟೆ ಜಗದೊಳಗ ನೀವು ಕಸ್ಕೊಂದಿರಿ.
ಹಾ
ಹಾ ನಾ ನಮ್ಮಪ್ಪ ಬಾಂಡು ತೋರ್ಸಾಕ್ತಾ ಇರಲ್ಲ, ಮತ್ ನಮ್ಗ ಎರಡ್ ತಿಂಗಳೊಳಗ ನೀವು ಮಾಡ್ಕೋತೇನಂದ್ರ ನಾ ಸಹಿ ಮಾಡ್ತೇನ, ಇಲ್ಲ ಅಂದ್ರ ನನ್ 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 ಬಿಟ್ಟು ಹೋಗ್ಬೇಕು. ಅಂದ್ರ ಪೂರ್ವದಲ್ಲಿ ಗ್ರಾಮ ಪಂಚಾಯತಿ ಅಂತ ಆಗಿರ್ಕಿಲ್ಲ, ಅದೊಂದ್ ಯಾವ್ದೋ ಒಂದು ಸಮುದಾಯದ ಏನೋ ಮಾಡಿದ್ರ ಅಲ್ಲಿ ಇವ್ರು ಮೆಂಬರ್ ಇವರೆಲ್ಲ ಕೂಡಿ ಅವನ ಹೆಸರು ಇದ್ರು. ಅದನ್ನ ಯಾವ ರೀತಿ ಒಂದ್ ಹೆಸರು ಇದ್ದಂತ ವ್ಯಕ್ತಿ ಕಟ್ಟಿದಾರೋ ಯಾವ ರೀತಿ ಅದನ್ನ ನಮಗೂ ಗೊತ್ತಿಲ್ಲ.
ಹ್ಮ್
ಆದ್ರ ನಾ ಅವತ್ತು ಫೋನ್ ಮ್ಯಾಲ ತಾಲೂಕ್ ಪಂಚಾಯತಿ ಇ ಹೇಳಿದೆ, ಈ ಅವರ ನಮ್ಮ ರೈತಂದು ಕಿಲಿ ಹಾಕೋದು ಒಂದು ತಪ್ಪು ಬಿಟ್ರ ಎಲ್ಲಾ ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಅದಾನವ.
ಹ್ಮ್
ಆ ಆದ್ರ ಆ ವ್ಯಕ್ತಿಗೆ ನೀವು ಈ ತರ ಒಂದು ಶಾಸಕರ ಕರೆ ಕರ್ಕೊಂಡ್ ಹೋಗಿ ಅವ್ರ ಮಾತಿಗೆ ನೀವು ಬೆಲೆ ಕೊಡ್ದಂಗ ಹುಂಚಿ ಪೀಕದ ವ್ಯವಹಾರ ಮಾಡತ್ತೀರಂದ್ರ ಇದು ಸರಿಯಲ್ಲ, ಇದು ನಮ್ಗೆ ವಿಶ್ವಾಸ ಹೋಗೈತಿ. ನಾಳೆ ನೀವು ಸಹಿ ಮಾಡಿಸ್ಕ್ಯಾರ ಕೊಡ್ತೇನೆ ಅನ್ನೋದ್ರ ಏನ್ ಗ್ಯಾರಂಟಿ? ಅದಕ್ಕ ದಯವಿಟ್ಟು ಇವತ್ತು ನಾನ ನಮ್ ರೈತ ಕನ್ವಿನ್ಸ್ ಮಾಡಿ ಇವತ್ತು ನಾ ಚಾವಿ ತಗ್ಸಾಕ ಅದನ್ನ ಪ್ರಯತ್ನ ಪಡ್ತಾನ. ಯಾಕಂದ್ರೆ ಇನ್ ಉಳಿದ ಸಾರ್ವಜನಿಕರ ಕೆಲಸ ಇರ್ತಾವ ಅಲ್ಲಿ ಗ್ರಾಮ ಪಂಚಾಯತ್ಯಾಗ, ಅವ್ರಿಗೂ ತೊಂದ್ರೆ ಆಗ್ಬಾರ್ದು ಅಂತೇಳಿ ನಾವು ನಾವು ರಿಕ್ವೆಸ್ಟ್ ನಮ್ ರೈತಿಗೆ ವಿನಂತಿ ಮಾಡ್ಕೊಂಡು ನಾವು ಜಿಲ್ಲಾ ಅಧ್ಯಕ್ಷರು ಸೇರಿ ತೆಗ್ಯಾಕಸ್ತಾವ. ಕರೆ ನೀವು ಒಂದ್ ಮೂವತ್ತನೇ ತಾರೀಕ್ ಒಳಗ ಅದನ್ನ ಪೇಪರ್ ಎಲ್ಲಾ ಸರಿಪಡಿಸ್ಲಿಲ್ಲ ಅಂತಂದ್ರ ನಾವು ಸಂಘಟನೆಯಿಂದ ಒಂದು ನೂರಾರು ರೈತರೆಲ್ಲ ಸೇರಿ ಉಗ್ರವಾದ ಹೋರಾಟ ಕೈಗೊಳ್ಬೇಕಾಕತಿ. ಅದಕ್ಕೆ ನಿಮ್ಮ ಅದೇ ನಿಮ್ಮ ನಡೆಗಳ ಖಂಡಿಸಿ ಅಂತ ಹೇಳಿದೆವು ಮೇಡಮ್.
ಹಾ
ಅದಕ್ಕೆ ಅವರು ಇಲ್ರಿ ಗೌಡ್ರ ಅಧ್ಯಕ್ಷರ ನಾವು ಮಾಡ್ತೇವ್ರಿ ಅಂತಂದಾರ. ನೋಡ್ರಿ, ನೀವು ಸರ್ಕಾರ ಸುತ್ತೋಲೆ ಏನೈತ್ಲ, ನೀವು ಇದು ಒಂದು ವಿಶೇಷ ಕೇಸ್ ಅಂತ ತಗೊಂಡು ಭೂಮಿ ಸೆಕ್ಷನ್ದಾಗ ಅದನ್ನ ಒಡೆದ ಕ್ಯಾರ ಸರಿಯಾದ ರೀತಿ ಸಹಿ ಮಾಡಿ ಆ ವ್ಯಕ್ತಿ ಬಡ ಕುಟುಂಬಕ್ಕೆ ಏನ್ ಕೊಡದೈತ್ಲ, ಅವ್ನ ಜಮೀನ್ ಐತದ, ಅವ್ರ ಹೆಸರಲ್ಲಿ ಲೀಗಲ್ ಐತಿ, ಅದನ್ನ ಕೊಟ್ಟ ಅವ್ರ ಕಡೆ ಸಹಿ ಮಾಡಿಸ್ಕೊಂಡ ನೀವು ಲೀಗಲ್ ಆಗಿ ಉಳಿರಿ. ಒಂದು ನೀವು ಗೌರ್ಮೆಂಟ್ ಅಧಿಕಾರಿಗಳನ್ನ ನೀವು ಪ್ರತಿಯೊಂದು ನೀವು ಸಾರ್ವಜನಿಕರಿಗೆ ನ್ಯಾಯಯುತವಾದ ಹಾದಿ ಹೇಳುವಾಗ ನೀವ ತಪ್ಪು ಹೆಜ್ಜೆ ಇಟ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು ಸಾರ್ವಜನಿಕರು ಅಂತಂದಾಗ, ಇಲ್ರಿ ಈಗ ಅಧ್ಯಕ್ಷರ ಮಾಡ್ತಾವ ಅಂತಂದಾರ. ತಮ್ಮ ಈಡನ್ ಸಿಂಗ್ ಅವ್ರು ಸದಾ ನಮ್ಮ ರೈತರ ಬೆನ್ನಿಗೆ ಹಿಂಗ್ ಇರೋದ್ರಿಂದ ನಿಮಗೂ ನಾನು ಇಡೀ ಈ ಜಿಲ್ಲೆಯ ರೈತರ ಪರವಾಗಿ, ರಾಜ್ಯದ ರೈತರ ಪರವಾಗಿ ಧನ್ಯವಾದ ಹೇಳ್ತೇನೆ ನಾ ಈಡನ್ಸ್ ನ್ಯೂಸ್ಗೆ.
Thank you.
ಆದ್ರೆ ಇನ್ ಮುಂದಾದ್ರೂ ಇನ್ ಮುಂದಾದ್ರೂ ತಮ್ಮ ಈಡನ್ಸ್ ನ್ಯೂಸ್ನ ಅದನ್ನ ಅಂತ್ಯಗೊಳಿಸಿ ಆ ಕುಟುಂಬಕ್ಕೆ ನ್ಯಾಯ ಕೊಡ್ಸಾಕ ಸತತವಾಗಿ ಬೆನ್ನಿಗೆ ನಿಲ್ಲ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ವಿನಂತಿ ಮಾಡ್ಕೋತೇನೆ.
ಖಂಡಿತ ಖಂಡಿತ ಧನ್ಯವಾದ ರವಿ ಪಾಟೀಲ್ ಅವರೇ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನೋ ಈ ಸಂಬಂಧ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘ ಕೂಡ ಬೆಂಬಲಕ್ಕೆ ನಿಂತು ಆ ರೈತನಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಇವರ ಸಮ್ಮುಖದಲ್ಲಿ ಈಗ ಸದ್ಯಕ್ಕೆ ಒಂದು ಆ ತಾತ್ಕಾಲಿಕ ಪರಿಹಾರ ಸಿಕ್ಕಿದೆ. ಆದ್ರೆ ಏಪ್ರಿಲ್ ಒಂದರವರೆಗೆ ಗಡುವು ಕೇಳಿದ್ದಾರೆ. ಆ ಗಡುವು ಆದ್ಮೇಲೆ ಅಧಿಕಾರಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅದಕ್ಕೆ ತಕ್ಕಂತೆ ರೈತರು ಕೂಡ ವರ್ತನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಾದ್ರೂ ಅವರು ಭರವಸೆಯನ್ನ ಈಡೇರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಬೇಕಾದ್ರೂ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
Yes sir.
ಒಬ್ರು ಬ್ಯಾರೆದವ್ರು ಇದ್ರ ಅವ್ರ ಹೆಸರ್ಲೆ ಮೊದಲ ನೀ ತಗೋ, ಹಾ ಮೊದಲ ತಗೊಂಡ ಅವ್ರಿಗೆ ಮನಿ ಹಾಕತ್ತೆ, ಅದನ್ನ ಮಾಡಿ ಕೊಡ್ತೇವ ಅಂದಾರ. ಅದನ್ನ ಮಾಡ್ತೇನ್ರಿ ಗೌಡ್ರ, ಒಬ್ಬರ ಹೆಸರ್ಲೆ ಮಾತ್ರ ಬೋರ್ಲ್ ಅಂದಾರು. ಅದನ್ನು ನೀ ಮಾಡ್ಕೋ ಆ ಕುಟುಂಬಕ್ಕೆ.
ಅದನ್ನು ಮಾತಾಡಿ
ನಾ ಏನಿಲ್ಲ ಬಾಯಿ ಹೊಡೆದ ಅನ್ಲಿಲ್ಲ,
ನಾನು ಅನ್ನಕ್ ಬರಲ್ಲ, ಅದಕ್ಕಾಗಿ ಹಂಗ ಐನಾರ ಮೂರು ಕೊಟ್ಟ ಐದು ಕೊಡ್ತೇವೆ ಬರ್ರಿ.
ನಾನು ನಾನು ಅನ್ನ ಅದನ್ನ.
ಅದನ್ನು ಅದಕ್ಕೂ ಅಂದ ನನಗೆ ಅಂದನ್ರಿ ಅವ.
ನೀ ನೋಡಿ, ನೀ ಲೆಕ್ಕ ತಪ್ಪಿಸ್ತೀಗ ಮೆಂಬರ್ ಸಾಹೇಬ, ನೀ ನೀ ಒಟ್ಟ ಹಿಂಗಾಗಿ ಹಿಂಗಾಗೈತಿ ಈಗ ಮಟ್ಟ ಆಗ್ಯದ.
ಏ ನೋಡಿ ಹಿಂಗ ಅಂತ ನೋಡ, ಹಿಂಗ ಅಂದದ್ದ
ಇಲ್ಲ ಈಗ
ಅಲ್ಲ, ಏನೋ ಒಂದು ಅನುಕೂಲ ಮಾಡ ನಮಗ,
ಸೌಜನ್ಯತೆ ಇದ್ರೆ ಎಲ್ಲ ಬಗೆಹರಿತದೆ.
ಅವಂಗ ಅನುಕೂಲ ಮಾಡೋ ನಮ್ದು ವಿಚಾರ ಐತೆ ಐತೆ.
ದೋಸ್ತ, ನಾ ಪಾಲುಕ್ನಾಗ ಇರ್ತಾನೆ, ಇವರು ಬೋಳನ್ನವ್ರ ಸಾವ್ಕಾರ ಬೈಲೊಂಗಲ್ದಾಗ ಇರ್ತಾರ.
ಹೊಂದಾಣಿಕೆ ಮನೋಭಾವ ಬೇಕು.
ನಮ್ಮ ನೇಗಿಲ್ ಹೋಗಿ ರೈತ ಸಂಘ ಜಿಲ್ಲಾ ಅಧ್ಯಕ್ಷರು ಅದಾರ, ಗೊತ್ತಾ? ಇವ್ರು ಹಿಂದೂ ಸೈನಿಕರು, ನಮ್ಮ ರೈತರು ಅದಾರು, ನಮ್ಮ ಹಿಂದೂ ಅದಾರು. ಒಟ್ಟು ಪ್ರಾಮಾಣಿಕವಾಗಿ ಈ ಪಂಚಾಯತ್ ನಮ್ಮದೇ ಅದ, ಇದು ನಮ್ಮ ಊರ ನಮ್ದೇ ಅದ. ಇಲ್ಲಿ ಬಂದ ನಮ್ಮವ್ರನ್ನ ಎಲ್ಲ ಅವ್ವ ನಮ್ಮ ಅಕ್ಕ ನಮ್ಮ ತಂಗಿಗಳು ಅದಾರ ಇಲ್ಲಿ.
ತನಕ ಕದಾ ತೆಗಿದಿಲ್ಲ. ಖರೀದಿ ಮಾಡ್ಕೊಂಬರ್ರಿ, ಕದಾ ತೆಗಿತಾನೆ, ಅಲ್ಲಿ ತನಕ ತೆಗಿದಿಲ್ಲ.
ಅಲ್ಲಿ ನಾವು ಬಂದ್ ಹೇಳ ಏನಾಗ್ತದ ಆಗ.
ಬರೀ ಇದ ನಮ್ಮನೆ ಮಾಡ್ಕೊಂಬಂದ್ರಿ ನೀವು ನನಗ.
ನಾ ಮಾಡ್ಯಲ್ಲ, ನೀ ಮಾಡ್ಕೊಂತೀಯ.
ಮತ್ ನೀವ ನೀವ ರಗಡ್ಸಲ ಬಂದ್ರಿ, ನೀವ ಮಾಡಿ ಗಾಡಿ ಇದ.
ಈಗ ಬರ್ದ ಒಂದ್ ಮಿನಿಟ್ ಇದು ಪಿ ಡಿ ಅವ್ರು ಎಲ್ಲದಾರಿ?
ನಾವು ನಮ್ಮ ಆಡಳಿತಿಗೆ ನೀವು ತೊಂದರೆ ಮಾಡಿ ನಾವು complaint ಕೊಡೋರ, ನಾವ್ ಇದ್ದು ಹೇಳಾರ
P D O P D O P D O P D O
ಏ ಕೊಡೋರು ಹೋರ F R ಮಾಡಿಸ್ರ ಮಾಡಿಸ್ರಿ.
ಕೊಟ್ರ ಕೊಡತ್ನಾವ.
ಅದು
ಯಾರು ಬಂದಿರ್ತಾರ ಅವ್ರ ಮ್ಯಾಲ ಕೊಡವನ, ಅಬ್ರು ಮ್ಯಾಲ.
ಓ ಕೊಡೋರ
ಈಗ ಸತ್ ಅಣ್ಣ, ಈಗ ಸತ್ ಆ ಎಫ್ ಬಿಡ ಎಲ್ಲ ಕೇಸ್ ಮಾಡಿ ಹೋರಾಟ
ಪಶು ಸಾಕಾರ ಇವತ್ತ ಕೊಡ ನನ್ನ
ಹ್ಮ್
ಮಾಡ್ತಾನು.
ಕಂಪ್ಲೇಂಟ್ ನನ್ ಮ್ಯಾಗ.
ನಾ ಮಾಡಾತಿ ತೊಂದ್ರೆ ಮಾಡಿ ನಾವು ಕೊಡಾರ್ನ.
ಹಾ, ಕೊಡು, ಇವತ್ತ ಕೊಡ.
ಹದ್ ನೀವು ಒಬ್ಬ ಇಲ್ಲ, ಹದಿನಾರು ಸಾವಿರ ಜನಸಂಖ್ಯೆ ಐತಿ ನಮ್ಮ ಊರಾಗ.
ಹಾ, ಮಾಡು, ನೀ ಕೊಡು, ಇವತ್ತ ಕೊಡ
ನೀವು ಮೆಂಬರ್ ಆಗಿ ಈ ತರ ಮಾತಾಡೋದಲ್ಲ, ಈ ತರ ಮಾತಾಡೋದಲ್ಲ, ಇದು ಮೆಂಬರ್ ಅವ್ರ ಪದ್ಧತಿ ಅಲ್ಲ.
ನೀ ನನಗ ನೀ ನೀ- ನಿಮ್ ಊರಾಗ ನೋಡ್ಕೊ ಇಲ್ಲ, ನಮ್ಮ ಊರಾಗ ನೋಡ್ಬೇಡ ನೀನ.
ನೀವೆಲ್ಲಾನು ಕರ್ಕೊಂಡು ಅವ್ರ ಊರಾಗ ಬಂದಾರ ಅವ್ರು ನೋಡ್ಕೊಳ್ಳೋದು, ಇವ್ರ ಊರಾಗ ಬಂದ್ರೆ ಇವ್ರು ನೋಡ್ಕೊಳ್ಳೋದು, ಏನಿದೆ?
ಮೆಂಬರ್ ಮಾತಾಡೋ ಪದ್ಧತಿ ಅಲ್ಲ ನಿಮ್ದು. ಏನ ಎಲ್ಲ ಊರಿಗೆ ಎಲ್ಲಾರು ಒಂದ್ ನೀರ್ ಹೋಗಬೇಕ, ನೀರ್
ಹಾ, ಎಲ್ಲಾರು ಎಲ್ಲಾರು
ನಾವು ಹೋಗಬೇಕಾ?
ಕುಡಿಯಾಕ ಹೋಗಬೇಕ, ಎಲ್ಲಾ ಕಡೆ ಹೋಗ್ಬೇಕ.
ಹಾ,
ನಮ್ಮ ಊರಾಗ ಇಲ್ಲ, ಅವ್ನ್ ತಪ್ಪು ಮಾಡಕ್ ನಾವು ನಾವು ಒಟ್ರು ಎಲ್ಲ ನಾವು
ಪ್ರಜಾಪ್ರಭು
ಬರ್ಬೇಕ್ರಿ.
ನೋಡ್ತಾವು.
ಅಲ್ರಿ, ಒಂಬತ್ತು ವರ್ಷ ಆತ್ ನಾವ್ ಓಡಾಡಕೈತಿ.
ಇದು ಬಿಡಿಯವ್ರ ಬಿಡಿಯವ್ರ
ನಮ್ಮ ಊರನವ್ರು ಏನ್ ಮಾಡ್ರಿ ಹೇಳ್ರಿ? ಒಂಬತ್ತು ವರ್ಷ.
ಓಪನ್ ಮಾಡ್ರಿ, ಹಿಂಗ್ ಮಾಡ್ರಿ. ಆ ಸಾಹೇಬ್ರ ಕಡೆ ನೀವು ತೆಗಿಬಾರ್ದು, ಸಾಹೇಬ್ರ ಕಡೆ ತೆಗಿಯಾರ.
ಹಾಂ, ಇರಲಿ ಇರಲಿ, ತೆಗಿ ತೆಗೀರಿ ಬಾಗಲ ಪು ತೆಗೀರಿ, ಅದನ್ನು ಅದನ್ನು ತೆಗಿ ತೆಗೀರಿ ಎರಡು.
ಮತ್ತೆ ಇವರು ಆಫೀಸರ್ ಹೋಗ್ತಾರ.
ಹೋಗ್ರಿ ಸರ್, ನೀವು ಒಳಗೆ ಹೋಗ್ರಿ.
ನಾವು ಹೋಗ್ತೀವಿ ತಗೋರಿ.
ಹಾಂ.
ಮೂರು ಮರೇನಿ.
ನಾಗನೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ, ನಾಗನೂರು ಗ್ರಾಮದ ಗ್ರಾಮ ಪಂಚಾಯತಿ ಬಂದಿದ್ದು. ಇಲ್ಲಿದ ಕಾರಣ ವಿಷಯ ಇಷ್ಟೇ, ಇಲ್ಲೊಂದು ದಲಿತ್ ನಮ್ಮ ಕುಟುಂಬ ಐತಿ. ಅದು ಟೋಟಲ್ ಅವ್ರದ್ದು ಜಮೀನು ಬಂದು ಒಂದು ಮೂವತ್ತೈದು, ಒಂದ್ ಎಕರೆ ಒಂದ್ ಎಕರೆ ಐದು ಗುಂಟೆ ಇರ್ಬೋದು. ಆದ್ರ ಐದು ಗುಂಟೆ ಒಳಗ ಇಲ್ಲೊಂದು ಗುಡೌನ್ ಅಂತ ಪೂರ್ವದಲ್ಲಿ ಆಗಿತ್ತು. ಆದ್ರೆ ಇಲ್ಲಿನ ಗ್ರಾಮಸ್ಥರು ಎಲ್ಲ ಹಿರಿಯರು ಮತ್ತು ಎಲ್ಲ ವರ್ಗದವ್ರು ಸೇರಿ ಅದೊಂದು ಬಾಂಡ್ ಮಾಡ್ಕೊಂಡಿದ್ರು. ಅವಾಗ ಅದನ್ನ ಪ್ರೊಸೀಜರ್ ಮಾಡ್ಬೇಕಾಗಿತ್ತು. ಅದು ಯಾವುದೋ ಕಾರಣಾಂತರದಿಂದ ಹಂಗ ಉಳಿದಿತ್ತು. ಆದ್ರೆ ಇನ್ನ ಅವ್ರ ಅಪ್ಪಾರನು ತೀರ್ಕೊಂಡ್ರೆ ಹೊಸಮನಿ, ಆಮೇಲೆ ಅವ್ರ ಮಗನು ಮಗನ ಹೆಸರಲ್ಲೇ ಅದ ಏರಿ ಕೂತೈತಿ ಉತ್ತಾರದೊಳಗ. ಆದ್ರೆ ದಯವಿಟ್ಟು ಇವತ್ತು ನಾವು ತಾಲೂಕು ಪಂಚಾಯತಿ ಇವು ಇರ್ಬೋದು, ಇಲ್ಲಿ ಶಾಸಕರು ಇರ್ಬೋದು, ಪೂರ್ವದಲ್ಲಿ ಇಲ್ಲಿ ಸ್ಥಳೀಯ ಮೆಂಬರ್ ಅವರು ಸೇರಿ ಒಂದ್ ಒಂದ್ ಎರಡ್ ಮೂರು ಜನತಾ ಪ್ಲಾಟ ಮತ್ತು ಇಂತ ಇಂತಿಷ್ಟು ಒಂದು ದೀಡ್ ಲಕ್ಷ ರೂಪಾಯಿ ಅಮೌಂಟ್ ಅಂತ ಹೇಳಿದ್ರು. ಅದು ಎರಡು ತಿಂಗಳು ಟೈಮ್ ಕೊಟ್ಟರು. ಅದು ಒಂದ್ ಸ್ವಲ್ಪ ಯಾಕೋ ವಿಳಂಬ ಆಗಿತ್ತು ಆಫೀಸ್ಗಳದಾಗ, ಅದು ಡಿಲೇ ಆಗಿತ್ತು. ಇವತ್ತ ನಮ್ಮ ಹೊಳಿ ನಾಗಲಾಪುರ ಇವರು ಬೀಗರ್ ಒಬ್ರು ನಮ್ಮ ನೇಗಿಲಿ ಹೋಗಿ ರಾಜ್ಯ ರೈತ ಸಂಘಗಳಿದ್ದಾಗ ಅವರು ಎರಡು ವರ್ಷ ನಂತರ ನಮಗೆ ಇಲ್ಲಿ ಭಾಳ ಒತ್ತಡ ಕೊಡತ್ತಿದ್ರು. ನಾವು ಒಂದ್ ಸ್ವಲ್ಪ ಕೆಲಸಗಳ ಕಾರ್ಯಗಳಿಂದ ಸ್ವಲ್ಪ ಹಿಂದೆಟಾಕಿದ್ದು. ಇವತ್ತು ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಬೋಳಣ್ಣವರು ಮತ್ತು ಎಲ್ಲರೂ ಸೇರಿ ನಾವು ಇವತ್ತು ಇಲ್ಲಿ ವಿಸಿಟ್ ಕೊಟ್ಟು, ಇವತ್ತು ಅವ್ರೇನ್ ನಮ್ಮ ಮೂರ್ನಾಲ್ಕು ದಿನ ಆಗಿತ್ತಲ್ಲ ಕಿಲಿ ಹಾಕಿ ಗ್ರಾಮ ಪಂಚಾಯತಿ ಹೊಸಮನಿ ಅನ್ನೋರು, ಇವತ್ತು ನಾವು ಅದನ್ನ ಚಾಲೂ ಮಾ ಗ್ರಾಮ ಪಂಚಾಯತಿ ಕಿಲಿ ಓಪನ್ ಮಾಡಕ್ ಹಚ್ಚಿದ್ವು. ಇವತ್ತು ತಾಲೂಕ್ ಪಂಚಾಯತಿ ಇವ್ರಿಗೂ ಪಿ ಡಿ ಅವ್ರಿಗೂ ಮಾತಾಡಿದ್ದೈತಿ. ಈ ಬರುವ ಏಪ್ರಿಲ್ ಒಂದನೇ ತಾರೀಕು ಒಳಗೆ ನಾ ಎಲ್ಲಾ ಪೇಪರ್ ಸರಿ ಮಾಡ್ತೇನೆ, ಭೂಮಿ ಸೆಕ್ಷನ್ ಮಟ್ಟ ಬಂದೈತ್ರಿ, ಎ ಸಿ ಮೇಡಮ್ಗೆ ಸರಿ ಮಾಡ್ತಾ ಬಂದಾರ. ಆ ಪ್ರಕಾರ ಮೆಂಬರ್ ಅವರು ಒಪ್ಕೊಂಡಾರು, ಪಿ ಡಿ ಅವರು ಒಪ್ಕೊಂಡಾರು. ಈ ಬರುವ ಏಪ್ರಿಲ್ ಒಂದ್ ಅಥವಾ ಏಪ್ರಿಲ್ ಒಂದನೇ ವಾರ ಒಳಗ ಅದನ್ನ ಏನ್ರ ಅವರು ಸರಿಪಡಿಸ್ಲಿಲ್ಲ ಅಂದ್ರ, ಯಾಕಂದ್ರ ಆ ಕುಟುಂಬ ಪ್ರಾಮಾಣಿಕವಾಗೈತಿ. ಅವ್ನ್ ಕಿಲಿ ಹಾಕಕ ಕಿಲಿ ಹಾಕುದೊಂದು ಕಾನೂನು ಉಲ್ಲಂಘನೆ ಬಿಟ್ರ ಬ್ಯಾರೆ ಯಾತ್ರಾಗ್ನು ಅವ್ ಕಾನೂನು ಉಲ್ಲಂಘನೆ ಮಾಡಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ತತ್ವ ಅಂಬೇಡ್ಕರ್ ತತ್ವ ಸಿದ್ಧಾಂತ ಹಾದಿ ಒಳಗನ ಅದಾನ. ಏನ ಆ ಕುಟುಂಬಕ್ಕ ಹಿಂದವ್ರು ಏನೋ ಮಾಡಿ ಕೊಟ್ಟಿರ್ಬೇಕು, ಅದನ್ನ ಅವಾಗ ಮಾಡ್ಕೋಬೇಕಾಗಿತ್ತ, ಕರೆ ಅದನ್ನ ಮಾಡ್ಕೊಂಡಿಲ್ಲ. ಆದ್ರೂ ನಾವು ಈಗಾದ್ರೂ ನಾವು ಸಹಕರಿಸತ್ತವ. ಆ ಪೇಪರ್ ಅದನ್ನ ಗೌರ್ಮೆಂಟ್ ಅಧಿಕಾರಿಗಳನ್ನ ಮಾಡ್ಬೇಕು, ಮಾಡಿಕ್ಯಾರ ಸೈಗಿಟ್ಟ ಅವಂಗ ಏನ್ ಬರುವಂತ ಪರಿಹಾರ ಐತ್ಲ ಅದನ್ನ ಪ್ರಾಮಾಣಿಕವಾಗಿ ಕೊಡುವಂತ ಕೆಲಸ ತಾಲೂಕ್ ಪಂಚಾಯತಿ ಇ ಒ ಮತ್ತು ಈ ಗ್ರಾಮ ಪಂಚಾಯತಿ ನಾಗನೂರ್ ಗ್ರಾಮ ಪಂಚಾಯತಿ ಪಿ ಡಿ ಒ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಎಡನ್ಸ್ ನ್ಯೂಸ್ ಮೂಲಕ ಅವರಿಗೆ ವಿನಂತಿ ಮಾಡ್ಕೋತೇನೆ. ನೇಗಿಲೋಗಿ ರೈತ ಸಂಘ ರಾಜ್ಯ ಅಧ್ಯಕ್ಷರು ಉಪಾಧ್ಯಕ್ಷ.
ನಾಗನೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂಥ ಸಿದ್ದರಾಮ ಹೊಸಮನಿ ಅನ್ನೋರ ಭೂಮಿಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಗ್ರಾಮ ಪಂಚಾಯತಿಯನ್ನು ಕಟ್ಟಡ ಕಟ್ಟಿದ್ದಾರೆ. ಅವನ ಐದು ಗುಂಟೆ ಜಾಗದಲ್ಲಿ ಅವನಿಗೆ ಇನ್ನೂವರೆಗೂ ಪರಿಹಾರ ಕೊಟ್ಟಿಲ್ಲ. ಈ ಪರಿಹಾರ ಕೊಡೋದಕ್ಕಾಗಿ ಅವನು ಗ್ರಾಮ ಪಂಚಾಯತಿಯನ್ನ ಕೀಲಿಯನ್ನು ಹಾಕಿ ಎರಡು ಮೂರು ದಿವಸದಿಂದ ಕೀಲಿ ಹಾಕಿದ್ದ. ಈ ಕೀಲಿ ಹಾಕಿದ ಸಮಸ್ಯೆ ಸಲುವಾಗಿ ನಾವು ಈ ಪಂಚಾಯತಿ ಬಂದಿದ್ದೇವೆ. ಪಂಚಾಯತಿ ಬಂದ ನಾವು ರೈತ ಸಂಘದವರು ಹಾಗೂ ಡಿ ಎಸ್ ಎಸ್ ಲೀಡರ್ ಬಂದು ಈ ಪರಿಹಾರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡಿಕೊಂಡು ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ. ಈಗ ತಾಲೂಕಾ ಪಂಚಾಯತಿ ಇ ಸಾಹೇಬರು ಏಪ್ರಿಲ್ ಒಂದನೇ ತಾರೀಕು ಒಳಗಾಗಿ ನಾ ಅದನ್ನ ಭೂಮಿ ಕೇಂದ್ರ ಕಳಿಸಿ ಆ ಏನು ಸಿದ್ದರಾಮ ಹೊಸಮನಿಯನ್ನವರ ಭೂಮಿಯಲ್ಲಿ ಐದು ಗುಂಟೆ ಜಾಗನ ಪಂಚಾಯತಿ ಹೆಸರಲ್ಲಿ ದಾಖಲು ಮಾಡಿ ಖರೀದಿ ಮಾಡಿ ಕೊಡ್ಲಿಕ್ಕೆ ನಾನು ಅನುವು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಇನ್ನು ಏಪ್ರಿಲ್ ಒಂದನೇ ತಾರೀಕು ಒಳಗಾಗಿ ಒಳ ಅವರಿಗೆ ಅದನ್ನ ಕಾದು ನೋಡಿ ಮುಂದಿನ ಏನ್ ನಮ್ಮ ಹಾದಿ ಐತಲ್ಲ ಅದನ್ನ ನಾವು ಮಾಡ್ತೇವೆ. ಇವತ್ತಿನ ದಿವಸ ಪಂಚಾಯತಿಗೆ ಹಾಕಿದ ಕೀಲಿಯನ್ನ ನಾವು ತೆಗಿಲಿಕ್ಕೆ ಹೇಳಿದ್ದೇವೆ. ಈ ಗ್ರಾಮ ಪಂಚಾಯತಿ ಹಿರಿಯರು, ಮೆಂಬರು ಮತ್ತು ಹಾಗೂ ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರೂ ಕೂಡ್ಕೊಂಡ ಅದನ್ನ ವಿಲೆ ಮಾಡಿದ್ದೇವೆ.
ನಿಮ್ಮ ಹೆಸರು ರೀ?
ನನ್ನ ರುದ್ರಪ್ಪ ನಿಂಗಣ್ಣವರು, ಜಿಲ್ಲಾ ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಬೆಳಗಾವಿ.
ಓಕೆ.
ನನ್ನ ಹೆಸರು ಶಿವಾನಂದ ಕಲ್ಲೂರು ಅಂತೇಳಿ. ನಾನೀಗ ಒಂದನೇ ತಾರೀಕಿಗೆ ಈ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಚಾರ್ಜ್ ತಗೊಂಡಿದ್ದೀನಿ. ನಾ ಬಂದ್ಮೇಲೆ ಇದು ಈ ಸಿದ್ದರಾಮ ಹೊಸಮನಿ ಅವರು ಇಲ್ಲಿ ಬಂದು ನನಗೆ ಈ ತರ ಸ- ಸಮಸ್ಯೆ ಆಗಿದೆ ಸರ್ ಅಂತ ಬಂದಾಗ ನಾನು ಅದನ್ನ ಕರೆಕ್ಟ್ ಆಗಿ ಅದನ್ನ ಅಪ್ಲಿಕೇಶನ್ ನೋಡಿ ನನ್ನ ಯುವ ಸರ್ ಗಮನಕ್ಕೆ ತರ್ತೀನಪ್ಪ ಅಂತ ಹೇಳಿ ಅದನ್ನ ಯುವ ಸರ್ ಗಮನಕ್ಕೆ ತಂದಿದ್ದೀನಿ. ಅದು ಯುವ ಸರ್ ಅವರು ಈಗಾಗಲೇ ನನಗೆ ಅದನ್ನ ಪ್ರೊಸೀಜರ್ ಅನ್ನ ಹೇಳಿದಾರ. ಆ ಪ್ರಕಾರ ನಾವು ಮಾಡಿ ಅವ್ರಿಗೇನ್ ಅನ್ಯಾಯ ಆಗದಂಗ ನಾವು ಪ್ರೊಸೀಜರ್ ಫಾಲೋ ಮಾಡ್ತೀವಿ ಅಂತ.
ಎಷ್ಟು ದಿವಸದಾಗ ಆಗತ್ತೆ ಸರ್ ಇದು?
ಟೈಮಿಂಗ್ ನಮ್ಮ ಸಾಹೇಬ್ರು ಹೇಳೋದು ಹೇಳಿದ ಪ್ರಕಾರ ಏಪ್ರಿಲ್ ಒಂದರ ಒಳಗೆ ಮಾಡ್ಕೊಡೋಣಪ್ಪ ಅಂತ ಹೇಳಿದಾರೆ. ಏಪ್ರಿಲ್ ಒಂದ್ರ ಏಪ್ರಿಲ್ ಒಂದರ ಒಳಗೆ ಮಾಡಕ್ ನಾವು ಪ್ರಯತ್ನ ಮಾಡ್ತೀವಿ.
ಅಧಿಕಾರಿಗಳು ಅವಂಗ ನ್ಯಾಯ ಕೊಡ್ಸಕ್ಕೆ ಏಪ್ರಿಲ್ ಒಂದರ ಮಟ್ಟ ಟೈಮ್ ಸಿಕ್ಕೈತ್ರಿ.
ಹಾ
ಅಷ್ಟ್ರೊಳಗೆ ಅವ್ರಿಗೆ ನ್ಯಾಯ ದೊರಕಿಸಿ ಕೊಡುತ್ತೆ.
ಹಾ.
Okay sir, thank you.
Open ಮಾಡ್ರಿ,
ಓಪನ್ ಮಾಡಿ, ಡೋರ್ ಓಪನ್ ಮಾಡಿ.
ಹಿಂಗ್ ಮಾಡ್ರಿ. ಆ ಸಾಹೇಬ್ರ ಕಡೆ ನೀವು ತೆಗಿಬಾರ್ದು, ಸಾಹೇಬ್ರ ಕಡೆ ತೆಗಿಯಾರ.
ಹಾಂ, ಇರ್ಲಿ ಇರ್ಲಿ, ತೆಗಿ ತೆಗೀರಿ ಬಾಗಲ ಪು ತೆಗೀರಿ ಅದನ್ನು ಅದನ್ನು ತೆಗಿ ತೆಗೀರಿ ಎರಡು.
ಮತ್ತೆ ಇವರು ಆಫೀಸ್ದಾಗ ಹೋಗ್ತಾರ.
ಹೋಗ್ರಿ ಸರ್, ನೀವು ಒಳಗೆ ಹೋಗ್ರಿ.
ನಾವು ಹೋಗ್ತೀವಿ ತಗೋರಿ ನೀವು.
ಹಾಂ.
ಏ ಬ್ರದರ್ ಹೋಗಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.